ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ಪ್ರಾಣಿಗೆ ಮೆದುಳು ಮತ್ತು ಹೃದಯವಿಲ್ಲ? ಆಪ್ಷನ್ ಎ ಸಮುದ್ರ ಕುದುರೆ, option B octopus, option C jelly ಮೀನು, ಆಪ್ಷನ್ ಡಿ ಗೋಲ್ಡ್ ಫಿಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೆಲ್ಲಿ ಮೀನು. ಜೆಲ್ಲಿ ಮೀನಿಗೆ ಮಿದುಳು ಮತ್ತು ಹೃದಯವಿರುವುದಿಲ್ಲ. ಪ್ರಶ್ನೆ ಸಂಖ್ಯೆ ಎರಡು. ಯಾವ ಪ್ರಾಣಿಯು ಮೂರು ಹೃದಯಗಳು ಮತ್ತು ಒಂಬತ್ತು ಮೆದುಳುಗಳನ್ನು ಹೊಂದಿದೆ? Option A octopus, option B ಆಮೆ, ಆಪ್ಷನ್ ಸಿ ತಿಮಿಂಗಲ, ಆಪ್ಷನ್ ಡಿ ಡಾಲ್ಫಿನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಟೋಪಸ್. ಆಕ್ಟೋಪಸ್ಗೆ ಮೂರು ಹೃದಯಗಳು ಮತ್ತು ಒಂಬತ್ತು ಮೆದುಳುಗಳು ಇರುತ್ತವೆ. ಪ್ರಶ್ನೆ ಸಂಖ್ಯೆ ಮೂರು. ಯಾವ ಹಕ್ಕಿ ಹಗಲಿನಲ್ಲಿ ನೋಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಬಾತುಕೋಳಿ, ಆಪ್ಷನ್ ಡಿ ಗಿಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗೂಬೆ. ಗೂಬೆಗೆ ಹಗಲಿನಲ್ಲಿ ನೋಡಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ ನಾಲ್ಕು. ಯಾವ ಹಕ್ಕಿ ಮೊಟ್ಟೆ ಇಡಲು ಸಾಧ್ಯವಿಲ್ಲ? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಕೋಳಿ, ಆಪ್ಷನ್ ಸಿ ಗುಬ್ಬಚ್ಚಿ, ಆಪ್ಷನ್ ಡಿ ಮಿಂಚುಳ್ಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನವಿಲು. ನವಿಲು ಹಕ್ಕಿಗೆ ಮೊಟ್ಟೆ ಇಡಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ ಐದು. ಆನೆಗೆ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ ಎರಡು ಹಲ್ಲುಗಳು, ಆಪ್ಷನ್ ಬಿ ಆರು ಹಲ್ಲುಗಳು, ಆಪ್ಷನ್ ಸಿ ಇಪ್ಪತ್ತಾರು ಹಲ್ಲುಗಳು, ಆಪ್ಷನ್ ಡಿ ಮೂವತ್ತೆರಡು ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತಾರು ಹಲ್ಲುಗಳು. ಆನೆಗೆ ಇಪ್ಪತ್ತಾರು ಹಲ್ಲುಗಳಿವೆ. ಪ್ರಶ್ನೆ ಸಂಖ್ಯೆ ಆರು. ಯಾವ ಪ್ರಾಣಿ ನಾಲಿಗೆಯಿಂದ ವಾಸನೆಯನ್ನು ಗ್ರಹಿಸುತ್ತದೆ? ಆಪ್ಷನ್ ಎ ಮೊಸಳೆ, ಆಪ್ಷನ್ ಬಿ ಹಾವು, option C leech, option D shark. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಾವು. ಹಾವು ತನ್ನ ನಾಲಿಗೆಯಿಂದ ವಾಸನೆಯನ್ನು ಗ್ರಹಿಸುತ್ತದೆ. ಪ್ರಶ್ನೆ ಸಂಖ್ಯೆ ಏಳು. ಯಾವ ಪ್ರಾಣಿ ಆರು ದಿನಗಳವರೆಗೆ ಉಸಿರನ್ನು ನಿಲ್ಲಿಸಬಹುದು? ಆಪ್ಷನ್ ಎ ಚಿರತೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಹಲ್ಲಿ, ಆಪ್ಷನ್ ಡಿ ಚೇಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಚೇಳು ಆರು ದಿನಗಳವರೆಗೆ ಉಸಿರನ್ನು ನಿಲ್ಲಿಸಬಹುದು. ಪ್ರಶ್ನೆ ಸಂಖ್ಯೆ ಎಂಟು. ಯಾವ ಪ್ರಾಣಿಯ ರಕ್ತದ ಬಣ್ಣ ಹಸಿರು ಆಗಿರುತ್ತದೆ? ಆಪ್ಷನ್ ಎ ನೀಲಿ ತಿಮಿಂಗಲ, ಆಪ್ಷನ್ ಬಿ ಹಲ್ಲಿಗಳು, ಆಪ್ಷನ್ ಸಿ ಏಡಿಗಳು, ಆಪ್ಷನ್ ಡಿ ಚೇಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿಗಳು. ಹಲ್ಲಿಗಳ ರಕ್ತದ ಬಣ್ಣ ಹಸಿರು ಆಗಿರುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಯಾವ ಪ್ರಾಣಿ ಆಕಾಶವನ್ನು ನೋಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಹಂದಿಗಳು, ಆಪ್ಷನ್ ಡಿ ಮೇಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಂದಿಗಳು. ಹಂದಿಗಳಿಗೆ ಆಕಾಶವನ್ನು ನೋಡಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ ಹತ್ತು. ಯಾವ ಹಕ್ಕಿ ಮುಟ್ಟಿದ ತಕ್ಷಣ ಸಾಯುತ್ತದೆ? Option A blue birds, option B falcon, option C toucans, option D ಟಿಟೋನಿ ಹಕ್ಕಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಟಿಟೋನಿ ಹಕ್ಕಿ. ಈ ಹಕ್ಕಿಯು ಮುಟ್ಟಿದ ತಕ್ಷಣ ಸಾಯುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಯಾವ ಪಕ್ಷಿಯು ದೀರ್ಘ ದೃಷ್ಟಿಯನ್ನು ಹೊಂದಿದೆ? ಆಪ್ಷನ್ ಎ ಹದ್ದುಗಳು, ಆಪ್ಷನ್ ಬಿ ಗಿಡುಗ, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ಗಿಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹದ್ದುಗಳು. ಹದ್ದುಗಳು ದೀರ್ಘದೃಷ್ಟಿಯನ್ನು ಹೊಂದಿವೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಯಾವ ಪ್ರಾಣಿ ಎರಡು ನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕಬಲ್ಲದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆಮೆ. ಆಮೆ ಎರಡು ನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕಬಲ್ಲದು. ಪ್ರಶ್ನೆ ಸಂಖ್ಯೆ ಹದಿಮೂರು. ಯಾವ ಪ್ರಾಣಿ ಎಂದಿಗೂ ನೀರು ಕುಡಿಯೋದಿಲ್ಲ ಅಥವಾ ನೀರು ಕುಡಿದ ನಂತರ ಯಾವ ಪ್ರಾಣಿ ಸಾಯುತ್ತದೆ? ಆಪ್ಷನ್ ಎ ಕಾಂಗರೂ ಇಲಿ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಅಳಿಲು, ಆಪ್ಷನ್ ಡಿ ಮೊಸಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಾಂಗರೂ ಇಲಿ. ಕಾಂಗರೂ ಇಲಿ ಎಂದಿಗೂ ನೀರು ಕುಡಿಯೋದಿಲ್ಲ. ನೀರು ಕುಡಿದ ನಂತರ ಅದು ಸಾಯುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಯಾವ ಪ್ರಾಣಿ ಮೂಗಿನ ಮೂಲಕ ನೀರು ಕುಡಿಯುತ್ತದೆ? Option A zebra, option B giraffe, option C ಆನೆ, ಆಪ್ಷನ್ ಡಿ ಡೈನೋಸಾರ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಆನೆ ಮೂಗಿನ ಮೂಲಕ ನೀರನ್ನು ಕುಡಿಯುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ದೇಶದಲ್ಲಿ ಆನೆಯನ್ನು ಕೊಂದರೆ ಮರಣದಂಡನೆ ಇದೆ? Option A Thailand, option B Bharat, option C Canada, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ. ಶ್ರೀಲಂಕಾ ದೇಶದಲ್ಲಿ ಆನೆಯನ್ನು ಕೊಂದರೆ ಮರಣದಂಡನೆ ವಿಧಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಯಾವ ಪ್ರಾಣಿ ಹಿಂದಕ್ಕೆ ನಡೆಯಲು ಸಾಧ್ಯವಿಲ್ಲ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕಾಂಗರುಗಳು, ಆಪ್ಷನ್ ಸಿ ಕೆಂಪು ಪಾಂಡ, ಆಪ್ಷನ್ ಡಿ ಗೇಂಡಾಮೃಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಗರುಗಳು. ಕಾಂಗರುಗಳಿಗೆ ಹಿಂದಕ್ಕೆ ನಡೆಯಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ ಹದಿನೇಳು. ಯಾವ ಪ್ರಾಣಿಯು ತನ್ನ ತಲೆಯಲ್ಲಿ ಹೃದಯವನ್ನು ಹೊಂದಿದೆ? ಆಪ್ಷನ್ ಎ ಸಿಗಡಿ, ಆಪ್ಷನ್ ಬಿ ಮೀನು, option C hippo, option D ಕುರಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿಗಡಿ. ಸಿಗಡಿಯು ತನ್ನ ತಲೆಯಲ್ಲಿ ಹೃದಯವನ್ನು ಹೊಂದಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಜೇಡಕ್ಕೆ ಎಷ್ಟು ಕಣ್ಣುಗಳಿವೆ? ಆಪ್ಷನ್ ಎ ನಾಲ್ಕು ಕಣ್ಣುಗಳು, ಆಪ್ಷನ್ ಬಿ ಆರು ಕಣ್ಣುಗಳು, ಆಪ್ಷನ್ ಸಿ ಏಳು ಕಣ್ಣುಗಳು, ಆಪ್ಷನ್ ಡಿ ಎಂಟು ಕಣ್ಣುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು ಕಣ್ಣುಗಳು. ಜೇಡಕ್ಕೆ ಎಂಟು ಕಣ್ಣುಗಳಿವೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಜೇಡವು ಎಷ್ಟು ಸಮಯ ತಿನ್ನದೆ ಕುಡಿಯದೆ ಇರಬಹುದು? ಆಪ್ಷನ್ ಎ ಐದು ವರ್ಷಗಳು, ಆಪ್ಷನ್ ಬಿ ಹತ್ತು ವರ್ಷಗಳು, ಆಪ್ಷನ್ ಸಿ ಹದಿನೈದು ವರ್ಷಗಳು, ಆಪ್ಷನ್ ಡಿ ಆರು ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತು ವರ್ಷಗಳು. ಜೇಡವು ಹತ್ತು ವರ್ಷಗಳ ಕಾಲ ಏನನ್ನೂ ತಿನ್ನದೆ ಏನನ್ನೂ ಕುಡಿಯದೆ ಬದುಕಬಹುದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಎಷ್ಟು ಕಿಲೋಮೀಟರ್ ದೂರದಲ್ಲಿ ನಾವು ಸಿಂಹದ ಗರ್ಜನೆಯನ್ನು ಕೇಳಬಹುದು? ಆಪ್ಷನ್ ಎ ಮೂರು ಕಿಲೋಮೀಟರ್, ಆಪ್ಷನ್ ಬಿ ಐದು ಕಿಲೋಮೀಟರ್, ಆಪ್ಷನ್ ಸಿ ಎಂಟು ಕಿಲೋಮೀಟರ್, ಆಪ್ಷನ್ ಡಿ ಏಳು ಕಿಲೋಮೀಟರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಕಿಲೋಮೀಟರ್. ಎಂಟು ಕಿಲೋಮೀಟರ್ವರೆಗೂ ನಾವು ಸಿಂಹದ ಗರ್ಜನೆಯನ್ನು ಕೇಳಬಹುದು.